ಸೊ ಸುಮಾರು ಜನ ನಮ್ಮ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಕ್ವಶನ್ಸ್ ಕೇಳ್ತಾಯಿದ್ರು, ಸರ್ ತುಂಬ ಸ್ಟ್ರೆಸ್ಫುಲ್ ಆಗಿದೆ ಜೀವನ, ಒಂಥರ ಆ್ಯಂಗ್ಸೈಟಿ ಆಗಿದೆ, ರೆಸ್ಟ್ಲೆಸ್ ಆಗಿದೆ, ಏನು ಮಾಡ್ಬೋದು? ನಿಮ್ಮ ಹತ್ರ ಏನಾದರೂ ಚೂಮಂತ್ರ ಇದೆನಾ ರಿಲ್ಯಾಕ್ಸ್ ಆಗಿ ಇರೋದಕ್ಕೆ? ಎಸ್, ಸೊ ನಮ್ಮ ಹಿರಿಯರು ಸುಮಾರು ವೈದ್ಯ ಪದ್ಧತಿನ ನಮಗೋಸ್ಕರ ಬಿಟ್ಟು ಹೋಗಿದ್ದಾರೆ. ಸೊ ಅದರಲ್ಲಿ ಒಂದು ಅದ್ಭುತವಾದ ಥೆರಪಿ ಯಾವುದಪ್ಪ ಅಂದ್ರೆ Auricular Therapy. ಕಿವಿ ಮುಖಾಂತರ ಟ್ರೀಟ್ಮೆಂಟ್ ಕೊಡೋದು. ಕಿವಿ ಹೇಗಿದೆ ನೋಡಿ, ಗರ್ಭದಲ್ಲಿ ಮಗು ಇರುತ್ತಲ್ವ, ತಲೆ ಕೆಳಗಾಗಿ, ಇದು ತಲೆ ಭಾಗ, ಸೊ ಇದು ಸ್ಪೈನಲ್ ಕಾರ್ಡ್, ಇದು ಲೆಗ್, ಸೊ ಅದೇ ಶೇಪಲ್ಲಿ ಇರುತ್ತೆ. ಈ ಕಿವಿನಲ್ಲಿ more than hundred pressure points ಇರುತ್ತೆ. ಯೋಗದಲ್ಲಿ ಹೇಳ್ತಾರೆ ಮೋರ್ ದೆನ್ ಟ್ವೆಲ್ ತೌಸಂಡ್ ನಾಡಿ, ಎಪ್ಪತ್ತೆರಡು ಸಾವಿರ ನಾಡಿನಲ್ಲಿ ಹನ್ನೆರಡು ಸಾವಿರ ನಾಡಿ ಕಿವಿನಲ್ಲಿ ಎಂಡ್ ಆಗುತ್ತೆ. ಇದು ಇವತ್ತಿಂದ ನಿನ್ನೆದಲ್ಲ, ಇದು ವೈದ್ಯಶಾಸ್ತ್ರದಲ್ಲಿ ಇವನ್ ಆಯುರ್ವೇದದಲ್ಲಿರ್ಬೋದು, ಟ್ರೆಡಿಷನಲ್ ಚೈನೀಸ್ ಮೆಡಿಸಿನಲ್ಲಿ ಇರ್ಬೋದು, ಸುಮಾರು ಸಾವಿರಾರು ವರ್ಷಗಳಿಂದ ಇದ್ರ ಬಗ್ಗೆ ಲಿಟ್ರೇಚರ್ಸ್ ಇದೆ. ರಿಸಲ್ಟ್ಸ್ ವಂಡರ್ಫುಲ್ ಆಗಿರುತ್ತೆ. ಈ ಕೋರ್ಸನ್ನು ನೀವು ನಮ್ಮ ಬಸವ ಅಕಾಡೆಮಿನಲ್ಲಿ ಆನ್ಲೈನ್ ಮುಖಾಂತರ ಕಲಿಬೋದು. ಅದ್ಭುತವಾದ ಕೋರ್ಸು. ಓಕೆ, ಈ ಕೆಳಗಡೆ ಕೊಟ್ಟಿರೋ ನಂಬರಿಂದ ಜಾಯಿನ್ ಆಗಿ.